ಆನೇಕಲ್ ತಾಲೂಕಿನ ನೆರಿಗಾ ಗ್ರಾಮದಲ್ಲಿ ನೆರಿಗಾ ಗ್ರಾಮ ಪಂಚಾಯಿತಿಯ 2024-25ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮಸಭೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಮೊದಲನೇ ಸುತ್ತಿನ ಗ್ರಾಮಸಭೆಯ ಅಧ್ಯಕ್ಷತೆಯನ್ನು ನೆರಿಗಾ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೇದ ಕೇಶವಮೂರ್ತಿರವರು ವಹಿಸಿದ್ದರು. ಇನ್ನು ಗ್ರಾಮಸಭೆಯಲ್ಲಿ ಇಲಾಖೆ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಹಾಗೆಯೇ ಸಾರ್ವಜನಿಕರು ಸಹ ತಮ್ಮ ತಮ್ಮ ಸಮಸ್ಯೆಗಳ ಬಗ್ಗೆ ಜನಪ್ರತಿನಿಧಿಗಳ ಮತ್ತು ಇಲಾಖೆ ಅಧಿಕಾರಿಗಳ ಮುಂದೆ ಹೇಳಿಕೊಂಡ ದೃಶ್ಯ ಕಂಡುಬಂತು. ಇನ್ನು ಇದೇ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ವೀಲ್ ಚೇರ್ ವಿತರಣೆ ಮಾಡಲಾಯಿತು. ಇನ್ನು ಗ್ರಾಮಸಭೆಯಲ್ಲಿ ನೆರಿಗಾ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಶ್ರೀನಿವಾಸ್, ನೆರಿಗಾ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮುನಿರಾಜು ಹಾಗೂ ಪಿಡಿಒ ಕಾಂತರಾಜ್, ಪಂಚಾಯಿತಿ ಸದಸ್ಯರು, ಇಲಾಖೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
15ನೇ ಹಣಕಾಸು ಆರಂಭಿಕ ಶುಲ್ಕ 60,08,126, ಜಮಾ 2,23,80,000, ಖರ್ಚು 83 ಲಕ್ಷ, ಒಟ್ಟು ಖರ್ಚು 13,81,000. ಎಸ್ಕ್ರೋ ಅಂದರೆ ಬೆಸ್ಕಾಮ್ಗೆ ಪಾವತಿ ಮಾಡುವಂತಹ ಮೊತ್ತ ಆರಂಭಿಕದಲ್ಲಿ 7,56,000 ಇತ್ತು. ಆಮೇಲೆ ಜಮಾ ಆಗಿದ್ದು 7,29,000, ಒಟ್ಟು 14 ಲಕ್ಷ ಆಯಿತು. ಅದರಲ್ಲಿ ಬೆಸ್ಕಾಂ ಇಲಾಖೆಗೆ 12,37,000 ಪಾವತಿ ಮಾಡಿದ್ದೀವಿ. MGNREGನಲ್ಲಿ ವಿವಿಧ ಕಾರ್ಯಕ್ರಮಗಳಲ್ಲಿ ಒಟ್ಟು 1,96,000 ಖರ್ಚಾಗಿದೆ. ಸಿಬ್ಬಂದಿ ವೇತನ ಪ್ರಾರಂಭಿಕ ಹಂತದಲ್ಲಿ 3,69,000 ಇತ್ತು. ಆಮೇಲೆ ಸರ್ಕಾರದಿಂದ ಜಮೆ ಆಗಿದ್ದು 30,18,000, ಖರ್ಚು 25,30,000. 23-24ನೇ ಸಾಲಿನ ವೆಚ್ಚ ಗ್ರಾಮ ಪಂಚಾಯತಿಯಲ್ಲಿ ಪ್ರತಿದಿನ ಧ್ವಜ ಹಾರಿಸುವ ಬಾಬ್ತು 16,200, ಟ್ಯಾಂಕರ್ ಮೂಲಕ ನೀರು ಸರಬರಾಜು ಮಾಡಿರೋದು 36,500, ರಸ್ತೆ ನಿರ್ವಹಣೆಗಾಗಿ 24,2,44,496 ರೂಪಾಯಿ, ಕಚೇರಿ ವೆಚ್ಚ 89,000, KEB anganwadi ಮತ್ತು ಕಚೇರಿ ಬಿಲ್ ಬಾಬ್ತು 11,500, ಎಲ್ಲ ಗ್ರಾಮಗಳಲ್ಲಿ ಚರಂಡಿ ಸ್ವಚ್ಛತೆ ನಿರ್ವಹಣೆ ಮತ್ತು JCB ಮೂಲಕ ಇತರೆ ಸ್ವಚ್ಛತೆಗಳು 22,38,909 ರೂಪಾಯಿ, ಸಿಬ್ಬಂದಿ ವೇತನ 44 4,11,000, ಇಂಟರ್ನೆಟ್ ಬಿಲ್ಲು 48,000, ಗ್ರಂಥಾಲಯ ಮೇಲ್ವಿಚಾರಕಿಯ ಗೌರವಧನ 1,44,000, ಬೀದಿ ದೀಪ ನಿರ್ವಹಣೆ ಮತ್ತು ಖರೀದಿ 16,54,000.
ನೀವು ದಯವಿಟ್ಟು ಅಂಗನವಾಡಿ ಕಾರ್ಯಕರ್ತರಿಗೆ ಒಂದ್ ನಿಮಿಷ ರೇಷನ್ ಕಾರ್ಡ್ದು ನಂಬರ್ನ ಕೊಡಿ.
ಇಲ್ಲಿ ನೆರ್ಗ ಗ್ರಾಮದಲ್ಲಿ ಎಷ್ಟು ಸಮಸ್ಯೆ ಇದೆ ಗೊತ್ತಾ?
ಯಾವ ಸಮಸ್ಯೆ ನಮ್ಮ ಇಲಾಖೆ ಬಗ್ಗೆ ಏನಾದ್ರು ಇದ್ರೆ ದಯವಿಟ್ಟು ಹೇಳಿ, ನಾನು ನೋಡ್ತೀನಿ ಅದಕ್ಕೆ.
ಚರಂಡಿದಿದೆ, ಬ್ಯಾಂಕ್
ಮೇಡಮ್, ಅದು ನಿಮ್ಮ ಹತ್ರ ಕೇಳಬೇಕು, ನಮಗೆಲ್ಲ ಚರಂಡಿದೆಲ್ಲ.
ಇಲ್ಲ, ಇಲ್ಲೇ ಕೇಳ್ತೀವಲ್ಲ, ಇನ್ನ ನಾವ್ ಅಲ್ಲೇನೋ ಹೋಗೋದು, ಅವರೇ ಕೇಳಿ ನಾವ್ ಹೇಳ್ತೀವಲ್ಲ.
ಇಲ್ಲಿ ಒಂದ್ ನಿಮಿಷ,
ಒಂದು ಇಲ್ಲ. ಏನಿದೆ? ಬಸ್ ಇದೆಯಾ? ಬಸ್ ಸೌಲಭ್ಯ ಊರೇ ಇಲ್ಲ.
ಮೇಡಮ್ನವರ
ದಯವಿಟ್ಟು ನಿಮ್ಮ ಪ್ರಶ್ನೆನ ನಾನು ಇಲ್ಲಿ PDO sir ಅಥವಾ ಅಧ್ಯಕ್ಷರಿಗೆ ವರ್ಗಾವಣೆ ಮಾಡ್ತಾ ಇದ್ದೀನಿ
ಯಾವ್ದು ಇಲ್ಲ. ಎಲ್ಲಾರ್ಗು
ಇಬ್ರು ಒಂದ್ ನಿಮಿಷ.
ಸರ್.
ಸಮಸ್ಯೆ ಇಲ್ಲ ಮೇಡಮ್. ಇಲ್ಲಿ
ಮೇಡಮ್ನವರ ಇಬ್ರು ಒಂದ್ ನಿಮಿಷ. ಅವರ ಇಲಾಖೆದು ಸಂತೋಷ.
ಯಾರು ಕೇಳ್ತಾ ಇದ್ದಾರೆ ಹಿಂದೆಯಿಂದ, ಅದಕ್ಕೋಸ್ಕರ ಇವ್ರು ಏನ್ ಕೇಳ್ತಾರೆ ಅದಕ್ಕೆ ಆನ್ಸರ್ ಮಾಡಿದೀವಿ. ಅವ್ರು ಬಂದ್ರೆ ಅದಕ್ಕೂ ಆನ್ಸರ್ ಕೇಳ್ತೀವಿ. ಅದಕ್ಕೋಸ್ಕರ ಅವ್ರಿಗೆ ಹೇಳ್ತಾ ಇದ್ವಿ, ಗೃಹಲಕ್ಷ್ಮಿದು ಎಲ್ಲರಿಗೂ ಬರ್ಲಿ. ಇಲ್ದಿರೋರು ಇದಾರೆ, ಇರೋರು ಇದಾರೆ, ಏನು ಇಲ್ಲ. ಹಳೆ ಪೆನ್ಷನ್ ಎಷ್ಟು ಜನ ಇದಾರೆ ಗೊತ್ತಾ? ಪೆನ್ಷನ್ ಅವರು ಮುದುಕಿರ್ ಪಾಪ ಯಾರಿಗೂ ಬರ್ತಾ ಇಲ್ಲ.
ನಿಮ್ ನಂಬರ್ ಕೊಡಿ ಮಾ, ರೇಷನ್ ಕಾರ್ಡ್ ನಂಬರ್ ಕೊಡಿ.
ಈ ಗೃಹಲಕ್ಷ್ಮಿದು 3-4 ಮಂತ್ಸ್ ಇಂದ ಯಾರಿಗೂ ಬಂದಿಲ್ಲ ಮೇಡಮ್ನವರ.
ಎಲ್ಲ ಬನ್ನಿ ಮೇಡಮ್, ನೋಡ್ತೀವಿ, ಎಲ್ಲ ಇದೆ, ಬನ್ನಿ.
ಸರ್.
ಮುಂಚೆ ಬಂದು ಯಾರು ಮನೆಗಳ ಹತ್ರ ವಿಚಾರಣೆ ಮಾಡಿಲ್ಲ, ಯಾರು ಕೇಳಿಲ್ಲ. ಇವಾಗ ಕೇಳ್ತಿದಾರೆ ಅಷ್ಟೇ. ಅದಕ್ ಮುಂಚೆ ಕೇಳಿದಾರ ಫಸ್ಟ್? ಕೇಳಿ, ಯಾರನ್ನ ಬಂದಿದಾರ ಕೇಳಿ ಮನೆ ಹತ್ರ.
ಇದ್ದಾರೆ ಸರ್, ಕೂಡಲೇ ರೇಷನ್ ಕೊಡ್ತಾ ಇದ್ದೀವಿ.
ಅಲ್ಲ, ಅಷ್ಟೇ ನಾವ್ ಕೇಳ್ತಾ ಇರೋದು ಅದನ್ನೇನೆ. ಕರೆಕ್ಟ್ ಆಗಿ ರೆಸ್ಪಾನ್ಸ್ ಆಗಿ ಎಲ್ಲದಕ್ಕೂ ಅಷ್ಟೇನೆ. ಯಾವ್ದೇ ತಗೊಳ್ಳಿ, ಕರೆಕ್ಟ್ ಆಗಿ ರೆಸ್ಪಾನ್ಸ್ ಆಗಿ. ಎಲ್ಲರೂ ಕರೆಕ್ಟ್ ಆಗಿ ಕೇಳ್ತಾರೆ. ಎಲ್ಲ ವಿಚಾರಕ್ಕೂ ರೆಸ್ಪಾನ್ಸ್ ಆದ್ರೆ ಎಲ್ಲರೂ ಕೇಳ್ತಾರೆ. ಮೈಕು ಬೇಡ. ನಾವ್ ಹೇಳ್ತಿರೋದು ಏನ್ ಗೊತ್ತಾ? ಎಲ್ಲದಕ್ಕೂ ಯಾವುದೇ ಏನೇ ಯೋಜನೆ ಕೊಟ್ರು ರೆಸ್ಪಾನ್ಸ್ ತಗೊಳ್ಳಿ. ನಿಮ್ದಿರ್ಲಿ, ಯಾವ್ದೇ ಇರ್ಲಿ, ರೆಸ್ಪಾನ್ಸ್ ತಗೊಂಡು ಕೇಳಿದ್ರೆ ಬರ್ತಾರೆ. ಕೆಲವ್ರು ಬರಲ್ಲ, ಕೆಲವ್ರ ಕೈಲಿ ಆಗಲ್ಲ, ಕೆಲವ್ರು ಓದಿಲ್ಲ. ಹೆಂಗ್ ಕೇಳ್ತಾರೆ ನೀವೇ ಹೇಳಿ?
ಯಾರಿಗೆ
ಓದಿರೋರು ಇರ್ತಾರೆ, ಓದಿರೋರು ಇರ್ತಾರೆ. ಇವ್ರು ಬಂದು ಹೇಳ್ಬೇಕ್ರಿ ಎಲ್ಲಾರ್ಗು. ಇಲ್ಲಾಂದ್ರೆ ಬಂದಿಲ್ಲ ಅಂದ್ರೆ ಅವರೇ ಕೇಳ್ತಾರಲ್ವಾ? ಕೇಳಿಲ್ಲ ಅಂದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಹೇಳಿ?
ತಾಳ್ಮೆಯಿಂದ
ತಾಳ್ಮೆ ಏನು ಇಲ್ಲ ಸರ್, ಸಮಸ್ಯೆ ಜಾಸ್ತಿ ಇದೆ. ಅದ್ ಯಾರ್ಯಾರು ಏನೇನ್ ಕೇಳ್ತಾರೆ ಕೇಳಿ. ನಮ್ಮ ಏರಿಯಾದಲ್ಲಿ ಏನೇನಾಗಿದೆ, ಏನಿಲ್ಲ, ಎತ್ತಿ ಎಲ್ಲ ಕ್ಲಿಯರ್ ಆಗಿ ಹೇಳ್ತೀವಿ. ಅದ್ ಯಾರ್ಯಾರು ಏನೇನ್ ಕೇಳ್ತಾರೆ ಕೇಳಿ. ಬಸ್ದಾಗ್ಲಿ, ಚರಂಡಿದಾಗ್ಲಿ, ಯೋಜನೆ ಆಗ್ಲಿ, ಮತ್ತೆ ಮುದುಕಿರು, ಮತ್ತೆ ಇವ್ರು ಗಂಡ ಸತ್ತೋಗಿರೋರ್ಗೆ ಸುಮಾರು ಜನ ದುಡ್ಡು ಬರ್ತಾ ಇಲ್ಲ. ಎಲ್ಲರೂ ಕೇಳಿ, ನಾವು ಕೇಳ್ತೀವಿ. ಬರೋದೇ ಇಲ್ಲ. ಪಂಚಾಯತಿಯಲ್ಲೂ ಆನ್ಸರ್ ಕೊಡಲ್ಲ, ಎಲ್ಲೂ ಆನ್ಸರ್ ಕೊಡಲ್ಲ. ಇರೋದು ಹೇಳ್ತೀವಿ, ಕೇಳ್ಕೊಳ್ಳಿ ಎಲ್ಲಾರ್ಗು ಕರೆಕ್ಟ್ ಆಗಿ.
ದುಡ್ಡು ಯಾರಿಗೆ ಬಂದಿಲ್ಲ ಅಂತ ಅನ್ನೋದು ಕೇಳಿ, ನಾನು ಹೇಳೋದನ್ನ ಕೇಳಿ.
ಬಂದಿಲ್ಲ, ಅದೇ ಪ್ರಶ್ನೆ ಅಲ್ಲ ಸರ್.
ಇಲಾಖೆಯವರು ಇದ್ದಾರೆ, ದಯವಿಟ್ಟು ನೀವು ಕೇಳೋದನ್ನ ಕ್ವಶನ್ ಸಮಾಧಾನ ಕೇಳಿ. ಇವ್ರು ಆನ್ಸರ್ ಮಾಡಕ್ ರೆಡಿ ಇದ್ದಾರೆ. ಕೊಡಿ, ರೇಷನ್ ಕಾರ್ಡ್ ಐತೆ ಕೊಡಿ.
ಒಂದ್ ನಿಮಿಷ ಮೇಡಮ್, ಮೇಡಮ್, ಕೆಲವ್ರು ಜನಕ್ಕೆ.
ರೇಷನ್ನೇ ಇಲ್ಲ, ರೇಷನ್ ಕಾರ್ಡೇ ಇಲ್ಲ.
ಹೋಬಳಿ ಆನೇಕಲ್ ತಾಲೂಕು ಎಲ್ಲನೂ ಈಗ ನೀವು ಆವಾಗಲೇ ಹೇಳ್ತಿದ್ರಿ ವ್ಯವಸಾಯ ಚಟುವಟಿಕೆನೇ ಕಡಿಮೆ ಆಗ್ತಾ ಇದೆ ಅಂದ್ಬಿಟ್ಟು, ಬಟ್ ಎಲ್ಲ BBMP ಆಗ್ಬಿಡ್ತಾ ಇದೆ ಈಗ. ಇನ್ನೊಂದು 6 ಮಂತ್ಸ್ ಅಷ್ಟೇನೆ ಇಲ್ಲಿ. ಆ 6 ಮಂತ್ಸ್ ಟರ್ಮ್ಗೆ ನೀವೇನೇನೋ ಇಷ್ಟೊತ್ತು ಹೇಳಿದ್ರಲ್ಲ, ಎಷ್ಟೊಂದು ನಾವು ಅದು ಉಪಯೋಗಿಸ್ಕೋಬೋದು?
ಎಲ್ಲನೂ ಉಪಯೋಗಿಸ್ಕೋಬೋದು ಸರ್, ಖಂಡಿತ. ನೀವು ಬಿತ್ತನೆ ಬೀಜ ತಗೊಳ್ಬೋದು, ಯಾಂತ್ರೀಕರಣದಲ್ಲಿ ತಗೊಳ್ಬೋದು, ಲಘು ನೀರಾವರಿ ಸ್ಪ್ರಿಂಕ್ಲರ್ ತಗೋಬೋದು.
ಹಾಂ,
PM Kisan ಬರಲಿಲ್ಲ ಅಂದರೆ
ಬೋರ್ವೆಲ್ ಪಿಟ್ಗೆ ಎಷ್ಟು ಕೊಡ್ತೀರಾ ಅಮೌಂಟು?
ಬೋರ್ವೆಲ್ ರೀಚಾರ್ಜ್ ಪಿಟ್ಟಿಗೆ 20,000 ಕೊಡ್ತೀವಿ.
ರೀಚಾರ್ಜ್ ಪಿಟ್ಗೆ 20,000 ಸಾಲಲ್ವಲ್ಲ.
ಅದು NREGಯಲ್ಲಿ. ಅಲ್ಲಿ
NREG ಬಂದ್ಬಿಟ್ಟು ನೀವು ಮತ್ತೆ ಪಂಚಾಯತಿ ಕಡೆ ಬಂದ್ಬಿಟ್ರೆ ಎಲ್ಲಿಂದ ಮಾಡೋದು? ನಿಮ್ಮ ಡಿಪಾರ್ಟ್ಮೆಂಟಿಂದ ಎಷ್ಟು ಕೊಡೋಕ್ಕಾಗುತ್ತೆ ಅದನ್ನು ಮಾತ್ರ ಹೇಳಿ.
ನಮ್ಮ ಡಿಪಾರ್ಟ್ಮೆಂಟಿಂದನೇ ನಾವು ಕೊಡೋದು 20,000 NREGಯಲ್ಲಿ ಕೊಡೋದು.
ಎಷ್ಟು ಸಾಲಲ್ವಲ್ಲ ಮೇಡಮ್? ಬೋರ್ವೆಲ್ ಹತ್ರ ರೈತರಿಗೆ ಮೇಡಮ್ನವರೇ, ಈ ಎಕರೆಗೋ ಇಲ್ಲ ಬೋರ್ವೆಲ್ಗೋ ಒಂದು ಯೂನಿಟ್ಗೆ?
ಅದು ಸರ್ಕಾರ ಫಿಕ್ಸ್ ಮಾಡಿದ್ದು ಸರ್, ಸರ್ಕಾರ ಫಿಕ್ಸ್ ಮಾಡಿದ್ದು. ಬೋರ್ವೆಲ್, ಒಂದು ಬೋರ್ವೆಲ್ ಒಂದು ಯೂನಿಟ್ ಅದು ಸರ್ಕಾರ.
ಸರಿ ಮೇಡಮ್.
ಮತ್ತೆ ಇನ್ನೊಂದು 3 ಮಂತ್ಸಿಗೆ ತರಿಸ್ತೀವಿ.
ಪಂಪು, ಔಷಧಿ ಸಿಂಪಡಣೆ ಪಂಪ್ ಬಂದಿದೆಯಾ? ಹ್ಯಾಂಡ್ ಪಂಪು, ಎಲೆಕ್ಟ್ರಿಕ್ ಪೈಪ್ ಪಂಪ್ ಬಂದಿದೆಯಾ?
ಹಾಂ, ಬನ್ನಿ. ನೀವು ಅರ್ಜಿ ಹಾಕ್ಬೇಕು ಸರ್ ಅದಕ್ಕೆ.
ಅರ್ಜಿ ಹಾಕ್ಬೇಕು ಅದಕ್ಕೆಲ್ಲ ನಾನು.
ನೀವು ಏನಕ್ಕೂ ಎಲ್ಲದಕ್ಕೂ ಅರ್ಜಿ ಹಾಕ್ಬೇಕು ನಮಗೆ.
ಹಾಂ,
ಅದ್ರ ಮೇಲೆ ನಾವು ಅನುದಾನ ಕೇಳಿ ನಿಮ್ಗೆ ತರಿಸ್ಕೊಡ್ತೀವಿ.
ಹ್ಞೂ, ಸರಿ,
ಬೇಗ ವ್ಯವಸ್ಥೆ ಮಾಡ್ತೀವಿ. ನೀವು ಫಸ್ಟ್ ಅರ್ಜಿ ಹಾಕಿ.
Okay okay.
ನಮ್ಮ ಅಧ್ಯಕ್ಷರಲ್ಲಿ ಒಂದು ಮನವಿ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಲ್ಲಿ ನಾವು ಅಧ್ಯಕ್ಷರಾಗಿದ್ದಾಗ ಕಂದಾಯ ಇಲಾಖೆಯಿಂದ ಈಗ ಈ ಸಮಸ್ಯೆನ ನಮಗೇನು ದೊಡ್ಡ ವಿಷಯ ಅಲ್ಲ. ಈಗ ನಮ್ಮ ಹೆಣ್ಮಕ್ಳು ಕೇಳೋಂಥ ದೊಡ್ಡ ವಿಷಯನೇ ಅಲ್ಲ. ಈಗ ನಮ್ಮ ಕಂದಾಯ ಇಲಾಖೆಯವರು ನೆರಿಗಾ ರೆವಿನ್ಯೂವರು ಮತ್ತು ಕತ್ರಗುಪ್ಪೆ ರೆವಿನ್ಯೂವರು ಆಯಾ ಗ್ರಾಮದಲ್ಲಿದ್ದರೆ ನಮ್ಮ ಹೆಣ್ಮಕ್ಳಿಗಾಗಲಿ, ನಮ್ಮ ಸ್ಕೂಲ್ ಮೇಡಮ್ಗಾಗಲಿ, ನಮಗಾಗಲಿ ಯಾವ ಸಮಸ್ಯೆನೇ ಇರಲ್ಲ. ದಯವಿಟ್ಟು ನಾನು ಅಧ್ಯಕ್ಷರಲ್ಲಿ ಮತ್ತು ಉಪಾಧ್ಯಕ್ಷ ಕೇಳ್ಕೊಳೋದೇನೆಂದರೆ ಅವ್ರನ್ನ ಧ್ವಂಸಂದ್ರದಿಂದ 2 ಅವರ್ ಬಂದರೆ ಸಾಕು ನಮಗೆ. ಯಾಕಂದ್ರೆ ಸಮಸ್ಯೆ ಇರ್ತೈತೆ. ಈಗ ಆನೇಕಲ್ಲಲ್ಲಿ ಮೀಟಿಂಗ್ ಇರ್ತೈತೆ, DC ಆಫೀಸಲ್ಲಿ ಮೀಟಿಂಗ್ ಇರ್ತೈತೆ, AC ಆಫೀಸಲ್ಲಿ ಮೀಟಿಂಗ್ ಇರ್ತೈತೆ. ನಮ್ಗೇನಪ್ಪ ಅಂದರೆ ನಮ್ಗೊಂದು 2 ಅವರ್ ಬಂದೋದ್ರೆ ತುಂಬ ಒಳ್ಳೆಯದು. ನಾನು ನಮ್ಮ ಅಧ್ಯಕ್ಷರಲ್ಲಿ ಮತ್ತು ಉಪಾಧ್ಯಕ್ಷರಲ್ಲಿ ಎರಡನ್ನ ನಾ ಇಬ್ಬರಲ್ಲಿ ಕೇಳ್ಕೊಳೋದು ಇದೊಂದೇ, ದಯವಿಟ್ಟು ಇದನ್ನು ಬೇಗ ಅತಿ ಶೀಘ್ರದಲ್ಲಿ ಅವ್ರನ್ನ ಆಯಾ ಗ್ರಾಮದಲ್ಲಿ ಕತ್ರಗುಪ್ಪೆ ರೆವಿನ್ಯೂ ಅವ್ರನ್ನ ಕತ್ರಗುಪ್ಪೆನಲ್ಲಿ, ನೆರಿಗಾ ರೆವಿನ್ಯೂ ಅವ್ರನ್ನ ನೆರಿಗಾ ಪಂಚಾಯತಿಯಲ್ಲಿ ನಾವು ಈಗಾಗಲೇ ಆ ಸಾಮಗ್ರಿಗಳನ್ನ ಚೇರುಗಳನ್ನೆಲ್ಲ ಕೊಡಿಸಿದ್ದೀವಿ. 25-25 ಸಾವಿರ ಖರ್ಚು ಮಾಡಿ ಎಲ್ಲ ಕೊಡಿಸಿದ್ದೀನಿ. ಈ ಒಂದು ಇವರಿಬ್ಬರನ್ನು ನಾವು ಇಲ್ಲಿ ವರ್ಗಾವಣೆ ಮಾಡಿಸ್ಕೊಂಡ್ರೆ ನಮ್ಗೆ ತುಂಬ ಅನುಕೂಲ ಆಗ್ತೈತೆ. ಮತ್ತೊಂದು ನಮ್ಮ ಒಂದು ಅಧ್ಯಕ್ಷರಲ್ಲಿ ಇನ್ನೊಂದು ಮನವಿ, ಏನು ನಮ್ಮ ವಾರ್ಡ್ ಸಭೆಯಲ್ಲಿ ಅರ್ಜಿಗಳು ಬಂದಿದೆಯಾ ನಮ್ಮ ಜನಗಳಿಂದ, ಗ್ರಾಮಗಳಿಂದ, ಆ ಒಂದು ಅನುಮೋದನೆ ಮಾಡಬೇಕಾದ್ರೆ ಒಂದು ಅತಿ ಶೀಘ್ರದಲ್ಲೇ ನಮ್ಮ ಸದಸ್ಯರನ್ನ ಸಭೆಯನ್ನು ಕರೆದು ಆಯಾ ಸದಸ್ಯರ ಸಮ್ಮುಖದಲ್ಲಿ ಏನು ಅಭಿವೃದ್ಧಿ ಮಾಡ್ಬೇಕಂತೇಳಿ ಆಯಾ ಕೆಲಸನ ಆಯಾ ಸದಸ್ಯರಿಗೆ ಒಂದು ವರದಿ ತಗೊಂಡು ಮಾಡಿದ್ರೆ ಸಾಕು. ಯಾಕಂದ್ರೆ ಒಬ್ಬೊಬ್ಬರು ಒಂದು ಕೇಳೋದು ಬೇಡ. ಇದನ್ನು ಬೇಗ ಒಂದು ಸಭೆಯನ್ನು ಕರೆದು ಆ ಒಂದು ಇಲಾಖೆಯಿಂದ ಕೆಲಸಗಳು ಮಾಡಿಸ್ಕೊಳಕ್ಕೆ ನಮ್ಗೆ ಅನುಕೂಲ ಆಗ್ತೈತೆ ಬೇಗ. ಅದೊಂದು ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕಾದ್ರೆ ನಾನು ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊಳ್ತೀನಿ. ಎರಡು.
ನಮ್ಗೆ ಇಲ್ಲಿ ಬಂದಿರೋರು ಸಾರ್ವಜನಿಕರು ಅದು ಅವ್ರ ಸಮಸ್ಯೆಗಳನ್ನ ಹೇಳಿದ್ರು. ವಾರದಲ್ಲಿ 4-5 ದಿವಸನೂ ನಾನಾಗಲಿ, ಉಪಾಧ್ಯಕ್ಷರಾಗಲಿ, ನಮ್ಮ PDO sir ಆಗಲಿ, ನಮ್ಮ ಸಿಬ್ಬಂದಿಯವರಾಗಲಿ ಎಲ್ಲರೂ ಪಂಚಾಯತಿ ಕಚೇರಿಯಲ್ಲೇ ಇರ್ತೀವಿ. ದಯವಿಟ್ಟು ನಿಮ್ಮ ಸಮಸ್ಯೆಗಳಿದ್ರೆ ಪಂಚಾಯತಿಗೆ ಬಂದು ಅರ್ಜಿ ಕೊಡಿ, ನಾವು ಪರಿಶೀಲಿಸ್ತೀವಿ. ಅದು ಪರಿಹಾರನೂ ನಾವು ನಮ್ಮ ಪಂಚಾಯತಿ ವತಿಯಿಂದ ಏನು ಪರಿಹಾರ ಮಾಡಬೇಕು ಅದನ್ನು ಮಾಡ್ತೀವಿ.
ಅಂತ ಹೇಳಿ ನಮ್ಮ ಸಭೆಗೆ ಬಂದಿರುವಂಥ ನಮ್ಮ ಮೆಚ್ಚಿನ ಸದಸ್ಯರಿಗೆ, ನಮ್ಮ ಉಪಾಧ್ಯಕ್ಷರಿಗೆ, ಮತ್ತು ಆಶಾ ಅಧಿಕಾರಿ, ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ, ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ ಮತ್ತು ಎಲ್ಲ ಸಾರ್ವಜನಿಕರಿಗೂ ಧನ್ಯವಾದಗಳು.
ಈಗ ಒಂದು ವಿಶೇಷವಾಗಿ ನಿಮಗೆ ಹೇಳೋದು ನಾವು ಏನಂತಂತಂದ್ರೆ, ನಮ್ಮ 11 ಹಳ್ಳಿಯಲ್ಲಿ ಸರ್ಕಾರಿ ಆಸ್ಪತ್ರೆ ಇಲ್ಲದೇ ಇರೋ ಕಾರಣ ಜನಗಳಿಗೆ, ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿತ್ತು. ಹೀಗಾಗಿ ನಮ್ಮ ಎಲ್ಲ ಗೌರವಿತ ಸದಸ್ಯರನ್ನ ಒಳಗೊಂಡಂತೆ ನಾವೊಂದು ಸಭೆಯನ್ನ ಆಯೋಜಿಸಿ ನೆರಿಗಾ ಗ್ರಾಮ ಪಂಚಾಯಿತಿಯ ಹೆಡ್ ಕ್ವಾರ್ಟರ್ ಆದಂತ ನೆರಿಗದಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನ ಕಟ್ಟಬೇಕಂತೇಳಿ ನಾವೆಲ್ಲರೂ ತೀರ್ಮಾನ ಮಾಡಿದ್ದೇವೆ. ಈ ಒಂದು ಗ್ರಾಮದಲ್ಲಿ ಅತಿ ಶೀಘ್ರದಲ್ಲೇ ಶಂಕುಸ್ಥಾಪನೆಯನ್ನ ಮಾಡಿ ಸರ್ಕಾರಿ ಆಸ್ಪತ್ರೆಯನ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ದಿನ ನಮ್ಮ ನೆರಿಗಾ ಗ್ರಾಮ ಪಂಚಾಯಿತಿಯಲ್ಲಿ 2024-25ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಎಲ್ಲ ಇಲಾಖೆಯವರು ಬಂದು ತಮ್ಮ ತಮ್ಮ ಮಾಹಿತಿಯನ್ನು ಸಾರ್ವಜನಿಕರಿಗೆ ತಿಳಿಸಿದ್ದಾರೆ. ಮತ್ತು ನಮಗೆ ವಾರ್ಡ್ ಸಭೆಯಲ್ಲಿ ತುಂಬ ಅರ್ಜಿಗಳು ಬಂದಿದೆ. ಸಾರ್ವಜನಿಕರ ಸಮಸ್ಯೆಗಳನ್ನು ನಾವು ಹಂತ ಹಂತವಾಗಿ ಬಗೆಹರಿಸೋದಕ್ಕೆ ನಾವು ನಮ್ಮ ಪಂಚಾಯಿತಿ ವತಿಯಿಂದ ನಾವು ಪ್ರಯತ್ನ ಮಾಡ್ತೀವಿ. ಎಲ್ಲ ನಮ್ಮ ನೆರಿಗಾ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಮತ್ತು ನಮ್ಮ PDO ಸಾರು, ನಮ್ಮ ಉಪಾಧ್ಯಕ್ಷರು, ನಮ್ಮ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತರು ತುಂಬ ನಮಗೆ ಸಹಕಾರ ನೀಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಇವತ್ತು ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಅಂಗವಿಕಲರಿದ್ದಾರೆ. ಅವ್ರಿಗೆ ಈ ದಿನ ವೀಲ್ ಚೇರು ಮತ್ತು ಸ್ಟಿಕ್ಕು ಅದೆಲ್ಲ ವಿತರಣೆ ಮಾಡಿದ್ದೀವಿ. ನಮ್ಮ ಪಂಚಾಯಿತಿ ವತಿಯಿಂದ ಒಂದು 20 ಜನಕ್ಕೆ ತರಿಸಿದ್ವಿ. ಈ ದಿನ ಒಂದು 5 ಜನಕ್ಕೆ ಕೊಟ್ಟಿದ್ದೀವಿ. ಇನ್ನು ಮಿಕ್ಕಿದವ್ರು ಭಾಳ ಒಳ್ಳೆಯ ವಿಷಯನೇ ಹೇಳಿದ್ದಾರೆ ಅವರು. ನಾನು ಇದ್ರ ಬಗ್ಗೆ ಆದಷ್ಟು ಬೇಗನೆ ನಾನು ಅಧಿಕಾರಿಗಳ ಹತ್ರ ಮಾತಾಡಿ ನಾನು ಅದನ್ನು ವ್ಯವಸ್ಥೆ ಮಾಡಿಸ್ತೀನಿ.
2024-25ನೇ ಗ್ರಾಮ ಸಭೆಯನ್ನು ನೆರಿಗಾ ಗ್ರಾಮ ಪಂಚಾಯಿತಿಯಲ್ಲಿ ಶ್ರೀಮತಿ ವೇದಾ ಕೇಶವಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಸಭೆಗೆ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನದಾಗಿ ಆಗಮಿಸಿ ಮತ್ತು ಎಲ್ಲ ತಾಲೂಕಿನ ಇಲಾಖಾವಾರು ಅಧಿಕಾರಿಗಳು ಆಗಮಿಸಿ ಅವರ ಇಲಾಖೆಯಲ್ಲಿ ಏನೇನು ಸೌಲಭ್ಯ ಸಿಗಬಹುದು ಅಂತೇಳಿ, ಸಾರ್ವಜನಿಕರಿಗೆ ಸಿಗುತ್ತೆ ಅಂತೇಳಿ ವಿಸ್ತಾರವಾಗಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಈ ಒಂದು ಸಭೆಗೆ ಎಲ್ಲ ನನ್ನ ಪಂಚಾಯಿತಿಯ ಗೌರವಾನ್ವಿತ ಸದಸ್ಯರುಗಳು ಎಲ್ಲರೂ ಕೂಡ ಈ ಸಭೆಗೆ ಆಗಮಿಸಿ ಈ ಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಹಾಗೂ ಮತ್ತು ನಮ್ಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಯಾದಂಥ ಕಾಂತರಾಜ್ ಅವರು, ಸಿಬ್ಬಂದಿ ವರ್ಗದವರು ಎಲ್ಲ ಸಹ ಶ್ರಮವಹಿಸಿ ಈ ಒಂದು ಸಭೆಯನ್ನು ಯಶಸ್ವಿಯಾಗಿ ನಡೆಸ್ಕೊಡಲು ಎಲ್ಲರೂ ಸಹಕಾರ ನೀಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಅಧ್ಯಕ್ಷರ ಒಂದು ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಒತ್ತು ಕೊಟ್ಟು ನಾವು ಇದಕ್ಕೆ ಮುಂಚೆ ವಾರ್ಡ್ ಸಭೆಗಳನ್ನು ಮಾಡಿದ್ದೀವಿ. ಆ ವಾರ್ಡ್ ಸಭೆಗಳಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಏನೇನು ಸಮಸ್ಯೆ ಇದೆ ಅಂತೇಳಿ ನಾವು ಅರ್ಜಿಗಳನ್ನು ಸ್ವೀಕರಿಸಿದ್ದೀವಿ. ಅದಕ್ಕೆ ನಮ್ಮ ಅಧ್ಯಕ್ಷರ ಒಂದು ಕಾಳಜಿ ವಹಿಸಿ ಎಲ್ಲ ಗ್ರಾಮಗಳಲ್ಲಿ ಏನೇನು ಸಮಸ್ಯೆಯನ್ನು ಹಂತ ಹಂತವಾಗಿ ಬಗೆಹರಿಸಬೇಕು. ಮತ್ತು ನಮ್ಮ ಪಂಚಾಯಿತಿಯಲ್ಲಿ ಹಳ್ಳಿ ಜನ ಇರೋದ್ರಿಂದ, ಇದು ಹಳ್ಳಿ ಜಾಸ್ತಿ ಹಳ್ಳಿ ಪ್ರದೇಶಗಳಾಗಿರೋದ್ರಿಂದ ಇಲ್ಲಿ ಹೆಚ್ಚಿನ ಒಂದು ಚಿಕಿತ್ಸೆ ಪಡಿಬೇಕಾದ್ರೆ ಇಲ್ಲಿ ಆಸ್ಪತ್ರೆಯ ಒಂದು ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ನಮ್ಮ ಅಧ್ಯಕ್ಷರು ಅದನ್ನು ವಿಶೇಷವಾಗಿ ಕಾಳಜಿ ವಹಿಸಿ ಈ ಒಂದು ಭಾಗದಲ್ಲಿ ನಮ್ಮ ಪಂಚಾಯಿತಿಯ ಹೆಡ್ ಕ್ವಾರ್ಟ್ರಲ್ಲಿ ನೆರಿಗಾ ಗ್ರಾಮದಲ್ಲಿ ಒಂದು ಸರ್ಕಾರಿ ಆಸ್ಪತ್ರೆಯನ್ನು ಮಾಡಲೇಬೇಕಂತೇಳಿ ಪಣ ತೊಟ್ಟು ಇದಕ್ಕೆ ನಮ್ಮ ಎಲ್ಲ ಸದಸ್ಯರುಗಳು ಒಂದು ಸಹಮತ ಇದ್ದು ಆದಷ್ಟು ಬೇಗನೆ ಈ ಒಂದು ನೆರಗದಲ್ಲಿ ಸರ್ಕಾರಿ ಆಸ್ಪತ್ರೆಯನ್ನು ಶೀಘ್ರವಾಗಿ ನಾವು ಕೆಲಸ ಕಾಮಗಾರಿಯನ್ನು ಕೈಗೆತ್ತಿಕೊಂಡು ಈ ಭಾಗದ ಜನಗಳಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಆಸ್ಪತ್ರೆಯನ್ನು ಮಾಡುವಂಥ ಕೆಲಸ ನಮ್ಮ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮಗೆ
ಸಾಲಿನ ಗ್ರಾಮ ಸಭೆಯನ್ನು ಏನು ನಮ್ಮ ಅಧ್ಯಕ್ಷರು ಪ್ರಾರಂಭ ಮಾಡೋ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಆ ಒಂದು ಯಶಸ್ವಿ ಆಗಲು ನಾವೆಲ್ಲ ಸದಸ್ಯರು ಸಂಪೂರ್ಣವಾಗಿ ಸಹಮತ ನಾವು ಕೊಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿ ನಡೀಲಿ ಅಂತೇಳಿ ನಾವು ಆಶೀರ್ವಾದ ಮಾಡಿದ್ದೀವಿ. ಅದೇ ರೀತಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಉಪಾಧ್ಯಕ್ಷರು ನಮ್ಮ ಜೊತೆ ಸದಸ್ಯರಾಗಿ ಒಡನಾಟಗಳಾಗಿ ಒಳ್ಳೆ ಕೆಲಸ ಕಾರ್ಯಗಳನ್ನು ಕೈಗೆ ತಗೊತಾ ಇದ್ದಾರೆ. ಅದಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೀನಿ. ಇನ್ನು ನನ್ನ ಒಂದು ಮುಖ್ಯ ವಿಷಯ ಏನಪ್ಪ ಅಂದರೆ, ಈ ಹಳ್ಳಿ ಕಡೆ ಸಮಸ್ಯೆ ಏನಪ್ಪ ಅಂದರೆ, ಕಂದಾಯ ಇಲಾಖೆಯವರು 20-30 ವರ್ಷದಿಂದ ನಮ್ಮ ದೊಮ್ಮಸಂದ್ರದಲ್ಲೇ ನೆಲೆ ಊರಿದ್ದಾರೆ. ಈ ಜನಗಳಿಗೆ ಹೋಗೋದಕ್ಕೆ
ಸರ್, ಈ ಗ್ರಾಮ ಸಭೆ ಉದ್ದೇಶ ಅಂದ್ರೆ ಏನು ಸರ್?
ಗ್ರಾಮ ಸಭೆ ಉದ್ದೇಶ ಏನಂದರೆ, ನಮ್ಮ ಗ್ರಾಮ ಸಭೆಗಳ ಉದ್ದೇಶ ಏನಂದರೆ, ನಮ್ಮ ಗ್ರಾಮಗಳಲ್ಲಿ ಚರಂಡಿ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ವಿದ್ಯುತ್ ಸಮಸ್ಯೆ ಇರ್ಬೋದು, ಎಲ್ಲ ಕುಂದುಕೊರತೆಗಳ ಬಗ್ಗೆ ನಾವು ಗ್ರಾಮ ಸಭೆಯಲ್ಲಿ ನಾವು ಅದನ್ನು ಯಾವ ರೀತಿ ಮಣಿಸ್ಕೊಬೇಕು, ಯಾವ ರೀತಿ ಅನುಮೋದನೆ ತಗೊಬೇಕು, ಜನಗಳನ್ನ ಕಷ್ಟ ಸುಖ ಯಾವ ರೀತಿ ನಾವು ಕೇಳಿದ್ರೆ ನಮಗೆ ಅದನ್ನು ಯಾವ ರೀತಿ ಇಲಾಖೆಯಿಂದ ನಾವು ಕೊಡಿಸ್ಬೋದು ಅಂತೇಳಿ ಈ ಒಂದು ಗ್ರಾಮ ಸಭೆ ಅಂತ ನಡೆಸ್ತೇವೆ.
ಸರ್, ಈಗ ಶ್ರೀಮತಿ ಅಧ್ಯಕ್ಷ ಕೇಶವಮೂರ್ತಿ ಅವರು, ನಮ್ಮ ಉಪಾಧ್ಯಕ್ಷರು ಗ್ರಾಮ ಸಭೆ ಯಶಸ್ವಿಯಾಗಿ ನಡೆಸ್ಕೋತಾರೆ. ವಿವಿಧ ಇಲಾಖೆಯಿಂದ ಯಾವ ಯಾವ ಮುಖ್ಯಾಧಿಕಾರಿಗಳು ಎಷ್ಟು ಬಂದ್ರೆ ಹೇಳಿ ಸರ್ ನೋಡೋಣ ನಿಮ್ಮ ಮಾಧ್ಯಮದಲ್ಲಿ.
ನಮ್ಮ ಕೆಲವು ಇಲಾಖೆಗಳಿಂದ ಈಗ ಆಹಾರ ಇಲಾಖೆಯಿಂದ ಬಂದಿದ್ದರು, ಮತ್ತು ಕಂದಾಯ ಇಲಾಖೆಯಿಂದ ಬಂದಿದ್ದರು.
ಯಾರ ತಕ್ಕ ಕಂದಾಯಕ್ಕೆ RI ಬಂದಿರ, DT ಬಂದಿದ್ರ, ಇಲ್ಲ ತಾಲೂಕು ಧನಾಧಿಕಾರಿ ಬಂದಿದ್ರ?
ನಮ್ಮ ಕಂದಾಯ ಇಲಾಖೆಯಲ್ಲಿ ನಮ್ಮ ದೊಮ್ಮಸಂದ್ರ ವೃತ್ತದ ಗ್ರಾಮ ಲೆಕ್ಕಾಧಿಕಾರಿಗಳು ನಾಗರಾಜು ಮತ್ತು
ಇವತ್ತು ಬಂದಿದ್ರು ಅಂತ ಹೇಳಿದ್ರೆ ನೀವು ಹೇಳಿದ್ರಿ ವೇದಿಕೆಯಲ್ಲಿ ಅವ್ರು ಇಲ್ಲಿ ಬರಲ್ಲ, ವಾರಕ್ಕೆ ಒಂದ್ ಸರ್ತಿನೂ ಬರಲ್ಲ ಅಂತಾರೆ. ಇನ್ನು ಕಾಯಮಾಗ ಅವ್ರು ಇಲ್ಲೇ ಇರ್ಬೇಕಂತಂದ್ರೆ ಸಂಬಳ ಕೊಡೋದು.
ಅಲ್ಲ ಆ ಉದ್ದೇಶ ನಾನು ಬರಲ್ಲ ಅಂತ ಹೇಳ್ತಾ ಇಲ್ಲ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ, ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ದೊಮ್ಮಸಂದ್ರದಲ್ಲಿ ಆಫೀಸ್ ಓಪನ್ ಮಾಡ್ಕೊಂಡಿದ್ದಾರೆ.
ಹೇಳಿ ಸರ್.
ದೊಮ್ಮಸಂದ್ರದಲ್ಲಿ ಆಫೀಸ್ ಓಪನ್ ಮಾಡ್ಕೊಂಡಿರೋದ್ರಿಂದ ನಾನು ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿ ಕಡೆ ಅಂದಾಗ ಚಿಕ್ಕದಾಸರಹಳ್ಳಿ ಕಾರ್ಯಕ್ರಮದಲ್ಲಿ ನಾನು ಮಾನ್ಯ ತಹಸೀಲ್ದಾರ್ ಕಡೆಯಿಂದ ಆದೇಶ ಮಾಡಿಸಿದ್ದೆ, ನಾಳೆಯಿಂದನೇ ನೀವು ಆಯಾ ವೃತ್ತಕ್ಕೆ ನೀವು ಹೋಗಿ ಅಲ್ಲಿ ಕೆಲಸ ನಿರ್ವಹಿಸಬೇಕು ಅಂದಾಗ ಆಗ ಏನು ಕಾರಣಾಂತರಗಳಿಂದ ನಿಂತು ನನಗೆ ಗೊತ್ತಾಗಲಿಲ್ಲ.
ಈಗ
ಅದನ್ನು ನಾನು ಗ್ರಾಮ ಸಭೆಯಲ್ಲಿ ಇವತ್ತು ನಮ್ಮ ಅಧ್ಯಕ್ಷರನ್ನು ಮತ್ತು ಉಪಾಧ್ಯಕ್ಷ ಮನವಿ ಮಾಡಿದ್ದೆ.
ಸರ್, ನಿಮ್ಮಲ್ಲಿ 22 ಜನ ಸರ್ ಸದಸ್ಯರು ಇರೋದು?
22 ಜನ, ಅದರಲ್ಲಿ ಒಬ್ಬರು ಮರಣ ಹೊಂದಿ 21 ಜನನೂ ಎಲ್ಲರೂ ಭಾಗ 2 ಜನ
ಎಲ್ಲ ಬಂದಿದ್ದಾರೆ ಸರ್ ಅಲ್ಲಿ? 22 ಜನಕ್ಕೆ 10 ಜನ ಅಂದ್ರೆ ಇಲ್ಲಿ ಎಷ್ಟು ಜನ ಇರ್ಬೇಕು ಸರ್? ಇಲ್ಲಿ ಬರೀ ಹೆಂಗ್ ನೆರಿಗೆಯವ್ರು ಒಬ್ರು ಇದ್ರೆ ಸರ್ ವಿಶೇಷ ಯಾರು ಹೇಳಿಲ್ಲ, ವಾಟ್ಸಪ್ ಮಾಡಿಲ್ಲ ಅಲ್ಲ.
ಆ ವಿಚಾರವಾಗಿ ವಾರ್ಡ್ ಸಭೆಗಳಲ್ಲಿ
ಇಲ್ಲಿ PDO ಬಗ್ಗೆ, ಇಲ್ಲಿ ಬಂದು ಅಧ್ಯಕ್ಷರ ಬಗ್ಗೆ ಉಪಾಧ್ಯಕ್ಷರ ಬಗ್ಗೆ ಎರಡು ಮಾತಲ್ಲ ಅವರು ದಿನನಿತ್ಯ ಇರ್ತಾರೆ. ಈ PDO ಅವರು ಕಾರ್ಯದರ್ಶಿ ಕರೆಕ್ಟಾಗಿ ಬರ್ತಾರೆ PDO ಇಲ್ಲ, ಅವನೇ ಸೋಂಬೇರಿತನದಿಂದ ಬರ್ತಾರೆ ಇರೋದು.
ಈಗ ಅವರು ನನ್ನ ಅವಧಿನಲ್ಲಿ ಕಾಂತರಾಜು PD ಅವರು ಅವ್ರು ಕೆಲಸಕ್ಕೆ ಬರ್ತಾಯಿದ್ರು.
ಹೆಂಗ್ ಸಮಸ್ಯೆ ಎಲ್ಲ ಕೋಲಾಡ್ತಾ ಇದ್ರಲ್ಲ ಸರ್. ಹ್ಞೂ,
ಈಗ ಅವ್ರು ಮತ್ತೆ ಇದಕ್ಕೆ ವರ್ಗಾವಣೆ ಆಗಿದ್ದಾರೆ ಇಲ್ಲಿ ನೆರಗಿಕ್ಕೆ.
ಎಲ್ಲಿಗೆ ಇಲ್ಲಿಗೆ ಆಗಿದ್ದಾರೆ. ಮತ್ತೆ ಆದ್ರೆ ಅಧ್ಯಕ್ಷರು ಉಪಾಧ್ಯಕ್ಷ ಸ್ಪಂದಿಸ್ತಾ ಇಲ್ಲ ಕಾಂತರಾಜು ಅಂತಾರೆ ಮಾತು, ತಾವೇನ್ ಸರ್?
ಇಲ್ಲ, ನಮ್ಗೆ ಆ ಥರ ಗಮನಕ್ಕೇನು ಬಂದಿಲ್ಲ. ಎಲ್ಲ ಇಲಾಖೆ ಎಲ್ಲರೂ ಗಮನಿಸ್ಕೊಂಡು ಅವರು ಎಲ್ಲರೂ ಗಮನಿಸ್ತಾ ಇದ್ದಾರೆ.
ಮತ್ತೆ ಅದ್ನಲ್ಲಿ ವರದಿ ಮಣ್ಣೆ ಮಾಡ್ಬೇಕು, ಅದನ್ನ ಸ್ವಾಗತ ಭಾಷಣ ಮಾಡಿದ್ರೆ ಯಾರೋ ಮಾಸ್ ಕೆಲಸ ಬಿಟ್ಟು ಕರ್ಸ್ಕೊಂಬಂದ ಏನ್ ಸರ್ ಬರ್ಬೋದಾ, ಮಾತಾಡ್ಬೋದಾ?
ಇಲ್ಲಿ ಏನಾಗುತ್ತೆ ಅಂದರೆ ಈಗ ಅಲ್ಲಲ್ಲ, ಈಗ ಏನಾಗುತ್ತೆ ಅಂದರೆ ಅಲ್ಲಲ್ಲ, ಈಗ ಏನಾಗುತ್ತೆ ಅಂದರೆ ಇಲ್ಲಿ ಶಿಕ್ಷಕರ ಕಡೆ ಅಂದರೆ ಈಗ ಅವರು ಶಿಕ್ಷಕರ ಕಡೆಯಿಂದ ಮಾಡ್ಸೋಣ ಅಂತ ಪಬ್ಲಿಕ್ ಬಂದ ಮೇಲೆ ಮಾಡಿದ್ರೆ ಈ ಸಭೆ ಗ್ರಾಮ ಸಭೆ ನಡೆಯೋದು ನೀವು ಮಾಡಬೇಕಾಗಿರೋದು, ಮೇಲೆ ಬಂದು ಸುಮ್ಮನೆ ಗಲಾಟೆ ಗಲಭೆ ಯಾಕೆ ಬೇಕಂತೇಳಿ ನಾವೇ ಒಂದು ಕುತ್ಕೊಂಡು ಮಾಡ್ತಾ ಇರೋದು ನಾವು.
ಅಲ್ಲ, ನೀವು ಮಾಜಿ ಅಧ್ಯಕ್ಷ ಹೇಳ್ಬೇಕು ಸರ್. Thanks sir, ನಮಸ್ಕಾರ. ಇನ್ನೇನು ಹೇಳೋದು?